ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದಾವು. ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ರೆಸಿಪಿ ಒಳಗೆ ಬಿಸಿ ಬಿಸಿ ರೊಟ್ಟಿಗೆ ಅಂತ ಹೇಳಿ ಸ್ಪೆಷಲ್ಲಾಗಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಟೇಸ್ಟಿಯಾಗಿರುವಂಥ ಅಲಸಂದಿ ಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ಬರ್ರಿ, ವಿಡಿಯೋ ನೋಡ್ಕೊಂಡು ಬರೋಣ. ಫಸ್ಟಿಗೆ ನಾನು ಒಂದು ಗ್ಲಾಸ್ನಷ್ಟು ಕೆಂಪು ಅಲಸಂದಿ ಕಾಳನ್ನು ತೊಗೊಂಡೀನಿ. ಇವನ್ನ ಒಂದು ನೈಟ್ ಫುಲ್ ನೆನೆಸ್ಕೊಂಡೀನಿ. ಎಷ್ಟು ಹೊತ್ತು ನೆನೀತಾವಲ್ಲ ಅಷ್ಟು ಲಘುನ ಬೇಯ್ತಾವೆ ನೋಡಿರಿ. ಸೊ ನೆಕ್ಸ್ಟ್ ಈಗ ಇವನ್ನ ನಾನು ಸ್ವಚ್ಛಗೆ ತೊಳೆದು ಎರಡನೇ ಸಲ ಕುಕ್ಕರಿಗೆ ಹಾಕ್ಕೊಳತ್ತೀನಿ. ಕುಕ್ಕರಿಗೆ ಹಾಕ್ಕೊಂಡು ಕಾಳು ಮುಣಗಬೇಕು ಅಷ್ಟು ಇದಕ್ಕೆ ನೀರನ್ನು ಹಾಕ್ಕೊಂಡು ಹಣ್ಣಾಗಿ ಸೀಟಿ ಹೊಡ್ಸ್ಕೊಂಡು ಬರೋಣಂತ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನೆನೆಸ್ರಿ. ಒಂದು 5ರಿಂದ 6 ತಾಸು ಅನ್ನೋಕ್ಕಿಂತ ಒಂದು 7ರಿಂದ 8 ತಾಸು ನೆನೆಸಿದ್ರಿ ಅಂತಂದ್ರೆ ಅಲಸಂದಿ ಕಾಳು ಲಘುನ ಬೇಯ್ತಾವು ಮತ್ತು ಪಲ್ಯ ಅಷ್ಟು ಟೇಸ್ಟ್ ಆಗ್ತೈತೆ ನೋಡಿರಿ. ಸೊ ನಾ ಇದಕ್ಕೆ ಒಂದು 2 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಒಂದು 3ರಿಂದ 4 ಸೀಟಿ ಹೊಡ್ಸ್ಕೊಂಡು ಇದನ್ನು ಬರ್ತೇನಂತ. ಸೊ ಕುಕ್ಕರ್ ಸೀಟಿ ಬಂದಮೇಲೆ ಸ್ಟೀಮ್ ಹೋದ್ಮೇಲೆ ನಾ ಇವನ್ನ ಒಂದು ಬೌಲಿಗೆ ತೆಗೆದಿಟ್ಕೊಂಡೀನಿ. ಮತ್ತು ನೋಡಿರಿ, ಕಾಳು ಎಷ್ಟು ಮೆತ್ತಗೆ ಬೆಂದಾವು. ಇದ್ರದ್ದು ನೀರು ಕುಕ್ಕರ್ ಸೀಟಿ ಹೊಡ್ಸೋಕ್ಕೆ ನೀರು ಹಾಕ್ಕೊಂಡಿರ್ತೀವಲ್ಲ, ಆ ನೀರನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ಅದನ್ನು ಕೂಡ ನಾವು ಆಮೇಲೆ ಪಲ್ಯಕ್ಕೆ ಯೂಸ್ ಮಾಡ್ಕೊಳ್ಳೋಣಂತೆ. ಬರ್ರಿ, ಅಲಸಂದಿ ಕಾಳು ಪಲ್ಯ ಮಾಡೋಣಂತೆ. ಫಸ್ಟಿಗೆ ನಾವೊಂದು ಬಾಳ್ಗಿನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು 2ರಿಂದ 2.5 ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡು ಫಸ್ಟ್ ಎಣ್ಣೆನ ಚಲೋತ್ನಂಗೆ ಬಿಸಿ ಮಾಡ್ಕೋತೇನಂತೆ. ಎಣ್ಣೆ ಚಲೋತ್ನಂಗೆ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸ್ವೆ ಹಾಕ್ಕೊಂಡೀನಿ. ಸಾಸ್ವೆ ಚಟ ಚಟ ಅಂದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಒಂದು 2 ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡೀನಿ. ಇದಾದಮೇಲೆ ಸಣ್ಣದಾಗಿ ಹೆಚ್ಕೊಂಡಂಥ ಒಂದು ಮೀಡಿಯಮ್ ಸೈಜದ ಉಳ್ಳಾಗಡ್ಡಿನ ಹಾಕ್ಕೊಂಡೀನಿ. ಈಗ ಉಳ್ಳಾಗಡ್ಡಿದ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ಮಟ್ಟ ಎಣ್ಣೆನಾಗ ಚಲೋತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ. ಉಳ್ಳಾಗಡ್ಡಿ ಚಲೋತ್ನಂಗೆ ಫ್ರೈ ಆದಮೇಲೆ ನಾವು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಲೈಟಾಗಿ ಜಜ್ಜಿ ಹಾಕ್ಕೊಳತ್ತೀನಿ. ಫೈನ್ ಪೇಸ್ಟ್ ಏನು ಮಾಡಿಲ್ಲ. ನೀವು ಇದಕ್ಕೆ ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕೋತಿರಲ್ಲ, ಪಲ್ಯ ಭಾರಿ ಟೇಸ್ಟ್ ಅಂದರೆ ಟೇಸ್ಟಾಗಿ ಬರ್ತೈತಿ. ಸೊ ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೂ ಒಂದು 2ರಿಂದ 3 ನಿಮಿಷ ಇದನ್ನು ಚಲೋತ್ನಂಗೆ ಲೋ ಫ್ಲೇಮ್ನಾಗ ಬೇಯಿಸ್ಕೊಳ್ಳೋಣಂತೆ. ನೆಕ್ಸ್ಟ್ ನಾನು ಇದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕೋತೀನಿ. ಖಾರಕ್ಕೆ ಅಂತ ಹೇಳಿ ಒಂದು 2 ಚಮಚದಷ್ಟು ಒಣ ಖಾರದ ಪೌಡ್ರ್ ಹಾಕ್ಕೊಳತ್ತೀನಿ. ಮತ್ತು ಒಂದು 2ರಿಂದ 3 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡೀನಿ. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲ ಹಾಕ್ಕೋತೀನಿ. ನೆಕ್ಸ್ಟ್ ಈಗ ನಿಮ್ಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ನೋಡಿರಿ, ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣಂತ. ಇದಾದಮೇಲೆ ಒಂದು 2ರಿಂದ 3 ಚಿಟಿಕೆಯಷ್ಟು ನಾವು ಇದಕ್ಕೆ ಇಂಗನ್ನು ಹಾಕ್ಕೊಳ್ಳೋಣ. ಬಿಸಿ ರೊಟ್ಟಿಗೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಅಲಸಂದಿ ಕಾಳು ಪಲ್ಯ. ಹೆಲ್ತ್ ಬೆನಿಫಿಟ್ಟು ಜಾಸ್ತಿ ಇರ್ತೈತಿ, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ನೆಕ್ಸ್ಟ್ ಮಸಾಲೆ ಹಾಕಿದ್ಮೇಲೆ ಒಂದು 2ರಿಂದ 3 ನಿಮಿಷ ಮಸಾಲೆ ಎಣ್ಣೆ ಒಳಗೆ ಫ್ರೈ ಆಗಬೇಕು, ಅದನ್ನು ಬೇಯಿಸ್ಕೊಳ್ಳೋಣಂತ.
ಸೊ ಮಸಾಲೆ ಚಲೋತ್ನಂಗೆ ಫ್ರೈ ಆದಮೇಲೆ ನಾವು ಮೊದಲ ಏನು ಕುದಿಸಿ ರೆಡಿ ಮಾಡಿ ಇಟ್ಕೊಂಡಂಥ ಅಲಸಂದಿ ಕಾಳಿತ್ತಲ್ಲ, ಅದನ್ನು ನಾನು ನೀರು ಸಮೇತನ ಇದಕ್ಕೆ ಹಾಕ್ಕೊಳತ್ತೀನಿ. ಈಗ ಮಸಾಲೆ ಜೊತೆ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡೋಣಂತ. ನಿಮಗೆ ಗ್ರೇವಿ ಗ್ರೇವಿಯಾಗಿ ಬೇಕು ಅನ್ನೋದಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋರಿ, ಇಲ್ಲ ಅನ್ನೋದಾದ್ರೆ ಇಷ್ಟೇ ನೀರು ಸಾಕಾಗ್ತೈತಿ. ನಾ ಇದನ್ನು ಡ್ರೈ ಪಲ್ಯ ಆಗಿ ಮಾಡತ್ತಿದ್ರಿಂದ ಈಗ ಕಾಳಿಗೆ ಏನು ನೀರಿತ್ತಲ್ಲ ಇಷ್ಟ ನೀರು ಸಾಕಾಗ್ತೈತಿ. ಈಗ ಚಲೋತ್ನಂಗೆ ಒಂದು 2ರಿಂದ 3 ಕುದಿ ನಾವು ಚಲೋತ್ನಂಗೆ ಕುದಿಸ್ಕೊಂಡ್ವಿ ಅಂತಂದ್ರೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗುವಂಥ ಅಲಸಂದಿ ಕಾಳು ಪಲ್ಯ ರೆಡಿ ಆಗ್ತೈತೆ ನೋಡಿರಿ. ಸೊ ನೋಡಿರಿ, ಕುದ್ದ ಮೇಲೆ ಡ್ರೈ ಆಗಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈಗ ಗಾರ್ನಿಷಿಗೆ ಅಂತ ಹೇಳಿ ಮ್ಯಾಲೆ ಒಂದು ಸ್ವಲ್ಪ ನಾವು ಕೊತ್ತಂಬರಿನ ಉದುರಿಸ್ಕೊಂಡು ಬಿಸಿ ಬಿಸಿ ರೊಟ್ಟಿ ಜೊತೆ ಸರ್ವ್ ಮಾಡಿದ್ವಿ ಅಂದ್ರೆ ಅಲಸಂದಿ ಕಾಳು ಪಲ್ಯ ರೆಡಿ ಆಗ್ತೈತಿ ನೋಡಿರಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗುವಂಥ ಅಲಸಂದಿ ಕಾಳು ಪಲ್ಯ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.